ಮೈಸೂರಿನಲ್ಲಿ ದರೋಡೆಕೋರರ ಅಟ್ಟಹಾಸ ಜಾಸ್ತಿ ಆಗ್ತಾ ಇದೆ. ನಂಜನಗೂಡಿನಲ್ಲಿ ನಿತ್ಯ ಒಂದಿಲ್ಲ ಒಂದು ಕಡೆ ಕಳ್ಳತನ ಜಾಸ್ತಿ ಆಗಿದೆ. ಮುಸುಕುಧಾರಿಗಳಿಂದ ಕೊಲೆ, ಸುಲಿಗೆ, ಕಳ್ಳತನ ಮತ್ತು ದರೋಡೆ. ಮೈಸೂರು ಜನರ ನಿದ್ದೆಗೆಡಿಸಿದ್ದಾರೆ ಮುಸುಕುಧಾರಿಗಳು. ಸೊ ಹೀಗಾಗಿ ಮುಸುಕುಧಾರಿಗಳ ಆ ದರೋಡೆಕೋರರ ಗ್ಯಾಂಗನ್ನು ಕಟ್ಟಿ ಹಾಕಲಿಕ್ಕೆ ನೂತನ ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿ ಮುಂದಾಗಿದ್ದಾರೆ. ಹೆಡೆಮುರಿ ಕಟ್ಟಲಿಕ್ಕೆ ಒಂದು ದೊಡ್ಡ ಕಾರ್ಯತಂತ್ರವನ್ನು ರೂಪಿಸಿದ್ದಾರೆ ಅಲ್ಲಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ. ಇವತ್ತೊಂದು ಸಭೆಯನ್ನು ಕೂಡ ಮಾಡಿದ್ದಾರೆ. ಮೈಸೂರು ಜಿಲ್ಲೆಯಲ್ಲಿ ನಡೆದಿರುವಂಥ ಇಲ್ಲಿಯವರೆಗಿನ ದರೋಡೆ ಪ್ರಕರಣಗಳು, ಇಲ್ಲಿಯವರೆಗಿನ ಕಳ್ಳತನ ಪ್ರಕರಣಗಳು, ಸುಲಿಗೆ ಪ್ರಕರಣಗಳು, ಕೊಲೆ ಪ್ರಕರಣಗಳು, ಹೀಗೆ ಆ ಎಲ್ಲ ವಿವರವನ್ನು ಮಲ್ಲಿಕಾರ್ಜುನ ಬಾಲದಂಡಿ ಪಡೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ, ಯಾಕಂದರೆ ಜನವರಿ ಒಂದನೇ ತಾರೀಕು ಮಾತ್ರ ಅವರು ಮೈಸೂರು ಎಸ್ ಪಿ ಆಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಕ್ರಿಮಿನಲ್ ಆಕ್ಟಿವಿಟೀಸ್ಗಳಿಗೆ ಬ್ರೇಕ್ ಹಾಕಲಿಕ್ಕೆ ಒಂದು ಕಾರ್ಯತಂತ್ರವನ್ನೇ ರೂಪಿಸ್ತಾ ಇದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಎಲ್ಲಿಗೆ ಹೆಚ್ಚಿಗೆ ಸಿಬ್ಬಂದಿ ಇದೆ, ಆ ಒಂದು ಸಿಬ್ಬಂದಿಯನ್ನು ಸ್ವಲ್ಪ ನಂಜನಗೂಡು ಕಡೆ ಕೊಡುವ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಇಲಾಖೆ ವತಿಯಿಂದ ಸಾಕಷ್ಟು ಕ್ರಮಗಳನ್ನು ನಾವು ಕೈಗೊಳ್ತೀವಿ. ಮುಖ್ಯವಾಗಿ ಪ್ರಕರಣಗಳನ್ನು ತಡೆಗಟ್ಟಲಿಕ್ಕೆ ಪ್ರಿವೆನ್ಸಿವ್ ಮೇ ಪ್ರಿವೆಂಟಿವ್ ಮೆಜರ್ಸ್ ಅಂತೇನು ಏನು ಹೇಳ್ತೀವಿ, ಅದನ್ನು ನಾಕಾ ಪಾಯಿಂಟ್ ಹಾಕೋದಿರ್ಬೋದು, ನೈಟ್ ರೌಂಡ್ ಹೆಚ್ಚಿಗೆ ಮಾಡೋದ್ರಿಂದ ಇರ್ಬೋದು, ಅಥವಾ ಸಂಶಯಾತ್ಮಕವಾದ ವ್ಯಕ್ತಿಗಳನ್ನು ಚೆಕ್ ಮಾಡೋದಿರ್ಬೋದು, ಸಿ ಸಿ ಟಿ ವಿಗಳನ್ನು ಅಳವಡಿಸೋದಿರ್ಬೋದು. ಹೀಗೆ ಹಲವಾರು ಒಂದು ಆಯಾಮಗಳಲ್ಲಿ ನಾವು ಆ ಕ್ರಮಗಳನ್ನು ಕೈಗೊಂಡಲ್ಲಿ ನಾವು ಪ್ರಕರಣಗಳನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಗೆ ಏನು ಪ್ರಕರಣಗಳನ್ನು ಏನು ದಾಖಲಾಗಿದೆ, ಆ ಪ್ರಕರಣಗಳನ್ನು ಪತ್ತೆ ಹಚ್ಚುವುದು ಸಹಿತ ಅಷ್ಟೇ ಅವಶ್ಯಕತೆ ಇದೆ. ನಾವು ಯಾವಾಗ ಪ್ರಕರಣಗಳನ್ನು ಪತ್ತೆ ಹಚ್ತೀವಿ ಆವಾಗ ಮಾತ್ರ ಆ ಅಪರಾಧಿಗಳನ್ನು ನಾವು ಜೈಲಿಗೆ ಹಾಕಿದಲ್ಲಿ ಅಷ್ಟೊಂದು ಮುಂದಿನ ದಿನಗಳಲ್ಲಿ ಆಗುವ ಪ್ರಕರಣಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿಯೊಂದು ಠಾಣೆಯಲ್ಲಿ ಹೆಚ್ಚು ಹೆಚ್ಚು ಸಿಬ್ಬಂದಿಯನ್ನು ನಾನು
ಮೈಸೂರಿನ ಎಲ್ಲ ಕ್ಷೇತ್ರಗಳ ಮಾಹಿತಿಯನ್ನು ಪಡೆದುಕೊಂಡಿದ್ದೇನೆ. ಕೆಲವೇ ದಿನಗಳ ಹಿಂದೆ ಎಸ್ ಪಿ ಆಗಿ ನಿಯೋಜನೆಗೊಂಡಿದ್ದೇನೆ ಮೈಸೂರಿಗೆ. ನಂಜನಗೂಡು ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜಿಸಿ ಕ್ರಮವನ್ನು ತೆಗೆದುಕೊಳ್ತೇವೆ. ಈ ಮಾತುಗಳನ್ನು ನೂತನ ಎಸ್ ಪಿ ಮಲ್ಲಿಕಾರ್ಜುನ ಬಾಲದಂಡಿ ಹೇಳಿದ್ದಾರೆ.
ಬಹಳಷ್ಟು ಪ್ರಕರಣಗಳನ್ನು ಪತ್ತೆ ಹಚ್ಚಿಲ್ಲ ಅಂತೇಳಿ ನಾನು ಸಹಿತ ಡಾಟಾಗಳನ್ನು ಪರಿಶೀಲನೆ ಮಾಡಲಾಗಿ, ಏನು ನಮ್ಮಲ್ಲಿ ಅಂಕಿಅಂಶಗಳಿದ್ದಾವೆ ಅದನ್ನು ಪರಿಶೀಲನೆ ಮಾಡಲಾಗಿ, ಕಳೆದ ಐದು ವರ್ಷಗಳ ಡಾಟಾವನ್ನು ಪರಿಶೀಲನೆ ಮಾಡಲಾಗಿ ಸುಮಾರು ಎಲ್ಲ ಪ್ರಕರಣಗಳು ಸೇರಿ nanjangud ತಾಲೂಕಿನಲ್ಲಿ ನೂರ ಇಪ್ಪತ್ತು ನೂರ ಮೂವತ್ತು ಆ ಒಂದು ರೇಂಜಿನಲ್ಲಿ ಎಲ್ಲ ಪ್ರಕರಣಗಳು ಇದ್ದಾವೆ. ಆದರೆ ಈ ವರ್ಷ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಓವರಾಲ್ ಆಗಿ ತೆಗೆದುಕೊಂಡಾಗ ಪ್ರಕರಣಗಳ ಸಂಖ್ಯೆ ಕಡಿಮೆ ಇದೆ. ಆದರೆ ನಮ್ಮ ಅಧಿಕಾರಿಗಳ ಜೊತೆನೂ ಮಾತಾಡಿದಾಗ ಕಳೆದ ಎರಡು ತಿಂಗಳಲ್ಲಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಪ್ರಕರಣಗಳು ಆಗಿದೆ ಅಂತೇಳಿ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಯಾವ ರೀತಿ ಪ್ರಕರಣಗಳನ್ನು ನಾವು ತಡೆಗಟ್ಟಬೋದು ಮತ್ತು ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ಏನೇನೆಲ್ಲ ಕಾರ್ಯ ಕ್ರಮಗಳನ್ನು ಹಾಕೋಬೇಕು ಅನ್ನೋದ್ರ ಬಗ್ಗೆ ಸಹಿತ ನಾವು ಮಾತಾಡಿದ್ದೀವಿ. ಅದರ ಜೊತೆಗೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಶಾರ್ಟೇಜ್ ಇದೆ ಅಂತೇಳಿ ನೀವೆಲ್ಲ ಹೇಳಿದ್ರಿ. ಅದು ನಿಜ. ನಮ್ಮ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಇತ್ತೀಚಿನ ದಿನಗಳಲ್ಲಿ ನಡೆದಿರುವಂಥ ಪ್ರಕರಣಗಳನ್ನು ನೋಡ್ತಾ ಇದ್ರೆ ನಿಜಕ್ಕೂ ಗಾಬರಿ ಹುಟ್ಟಿಸುತ್ತೆ. ಅದು ಕೂಡ ನಂಜನಗೂಡಿನಲ್ಲಿ ದರೋಡೆ ಪ್ರಕರಣ, ಚಿನ್ನದ ಅಂಗಡಿಯ ರಾಬರಿ ಇದೆಯಲ್ಲ, ನಿಜಕ್ಕೂ ಕೂಡ ಮೈಸೂರು ಒಂದು ಶಾಂತವಾದ ಜಿಲ್ಲೆ ಅಂತ ಅಂದುಕೊಂಡಿದ್ರು, ಆ ಶಾಂತಿಗೆ ಭಂಗ ತಂದಿದ್ದಾರೆ ದರೋಡೆಕೋರರು. ಈಗ ನೂತನ ಎಸ್ ಪಿಯ ಕಾರ್ಯತಂತ್ರ ಏನು, ಯಾವ ರೀತಿ ಕಾರ್ಯಪಡೆಯನ್ನು ರೂಪಿಸ್ತಾ ಇದ್ದಾರೆ, ಅದರಿಂದ ಹೇಗೆಲ್ಲ ನಿಯಂತ್ರಣಕ್ಕೆ ಬರಬಹುದು ಅನ್ನೋ ಲೆಕ್ಕಾಚಾರ ಅವರು ಇಟ್ಕೊಂಡಿದ್ದಾರೆ.
ಹೌದು ದಶರಥ, ಮೈಸೂರು ಜಿಲ್ಲೆಯಲ್ಲಿ ಆಗ್ತಾ ಇರ್ತಕ್ಕಂಥ ಈ ಒಂದು ದರೋಡೆ ಪ್ರಕರಣಗಳಿಂದ ಇಡೀ ಜಿಲ್ಲೆಯ ಜನ ಒಂದು ರೀತಿ ಆತಂಕಗೊಂಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇಡೀ ಜಿಲ್ಲೆಯಲ್ಲಿ ಒಂದಲ್ಲೊಂದು ಆ ರೀತಿಯಾದಂತಹ ಕಳ್ಳತನ ಪ್ರಕರಣಗಳಿರ್ಬೋದು, ದರೋಡೆ ಪ್ರಕರಣ ಇರ್ತಕ್ಕಂಥದ್ದು ಇರ್ಬೋದು, ಕೊಲೆ, ಸುಲಿಗೆ ಈ ಥರದ ಪ್ರಕರಣಗಳು ಹೆಚ್ಚಿನದಾಗಿರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಅನ್ನೋ ಒಂದು ಆರೋಪಗಳು ಕೂಡ ಇರ್ತಕ್ಕಂಥದ್ದು. ಇದರ ನಡುವೆ ಈಗ ನೂತನವಾಗಿ ಬಂದಿರತಕ್ಕಂಥ ಅಂದ್ರೆ ನೂತನ ಎಸ್ ಪಿ ಏನಿದ್ದಾರೆ, ಮಲ್ಲಿಕಾರ್ಜುನ ಬಾಲದಂಡಿ ಏನಿದ್ದಾರೆ, ಇವರು ಈಗ ಆಯಾ ತಾಲೂಕು ವ್ಯಾಪ್ತಿಯಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ಸಭೆಯನ್ನು ನಡೆಸುವ ಮುಖಾಂತರ ಈ ಥರದ ಒಂದು ಏನು ದರೋಡೆ ಪ್ರಕರಣಗಳೇನಿದ್ದಾವೆ, ಜೊತೆಗೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರತಕ್ಕಂಥ ಕಾರ್ಯಗಳೇನಿರ್ತವೆ, ಇದೆಲ್ಲದಕ್ಕೂ ಕೂಡ ಕಡಿವಾಣವನ್ನು ಹಾಕ್ತಕ್ಕಂಥ ಒಂದು ಕೆಲಸಕ್ಕೆ ಈಗ ಮುಂದಾಗಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ತೆಗೆದುಕೊಂಡಿರ್ತಕ್ಕಂಥ ಒಂದು ತಾಲೂಕು ಅಂತ ಹೇಳಿದ್ರೆ ಅದು ನಂಜನಗೂಡು ತಾಲೂಕು. ನಂಜನಗೂಡು ತಾಲೂಕಿನಲ್ಲಿ ಪ್ರತಿನಿತ್ಯವೂ ಕೂಡ ಆಗ್ತಾ ಇರತಕ್ಕಂಥ ಕಳ್ಳತನ ಪ್ರಕರಣಗಳೇನಿದ್ದಾವೆ ಅಂದ್ರೆ ನಿನ್ನೆಯಷ್ಟೇ ಹಸುವನ್ನ ಮುಸುಕುದಾರಿಗಳು ವ್ಯಾನ್ನಲ್ಲಿ ತುಂಬಿ ಹೊತ್ತೊಯ್ದಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಜೊತೆಗೆ ಸರಣಿಗಳತನಗಳನ್ನು ಗಮನಿಸಬಹುದು, ಜೊತೆಗೆ ಕೊಲೆ ಆದಂತಹ ಘಟನೆಗಳಿರ್ಬೋದು. ಈ ಥರದ ಹಲವು ಘಟನೆಗಳು ಇಡೀ ಮೈಸೂರು ಜಿಲ್ಲೆಯನ್ನೇ ಒಂದು ರೀತಿ ಬೆಚ್ಚಿ ಬೀಳಿಸಿರ್ತಕ್ಕಂಥದ್ದು. ಹೀಗಾಗಿ ಅಲ್ಲಿ ಮುಖ್ಯವಾಗಿ ಈ ಒಂದು ದರೋಡೆ ಪ್ರಕರಣಗಳೇನಿದ್ದಾವೆ, ಈ ದರೋಡೆ ಪ್ರಕರಣಗಳಿಗೆ ಕಡಿವಾಣವನ್ನು ಹಾಕುವಂತಹ ನಿಟ್ಟಿನಲ್ಲಿ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡುವ ಮುಖಾಂತರ, ಜೊತೆಗೆ ಯಾವ್ಯಾವ ಪ್ರಕರಣಗಳು ಇದುವರೆಗೂ ಕೂಡ ಯಾವ್ಯಾವ ಹಂತದಲ್ಲಿದ್ದಾವೆ ಇದನ್ನೆಲ್ಲವನ್ನು ಕೂಡ ಪರಿಶೀಲನೆ ಮಾಡುವ ಮುಖಾಂತರ ಅದಕ್ಕೆ ಕಡಿವಾಣವನ್ನು ಹಾಕಲಿಕ್ಕೆ ಏನೆಲ್ಲ ತಂತ್ರವನ್ನು ರೂಪಿಸಬೇಕಾಗಿದೆ, ಅದಕ್ಕೆ ಏನೆಲ್ಲ ಎಷ್ಟೆಲ್ಲ ಸಿದ್ಧ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಬೇಕಾಗಿದೆ ಎಲ್ಲದರ ಬಗ್ಗೆ ಕೂಡ ಪರಿಶೀಲನೆಯನ್ನು ಮಾಡುವ ಮುಖಾಂತರ ಅದಕ್ಕೆ ಕಡಿವಾಣವನ್ನು ಹಾಕ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ತೇವೆ ಅನ್ನೋ ಒಂದು ಭರವಸೆಯನ್ನು ಈ ಮೂಲಕ ಕೊಟ್ಟಿರ್ತಕ್ಕಂಥದ್ದು. ಇಡೀ ಜಿಲ್ಲೆಯ ಜನಕ್ಕೆ ಏನು ಯಾರೂ ಕೂಡ ಆತಂಕಗೊಳ್ಳುವಂತಹ ಅಗತ್ಯ ಇಲ್ಲ. ಈ ಥರದ ಒಂದು ಪ್ರಕರಣಗಳಿದ್ದಾವೆ, ಈ ಪ್ರಕರಣಗಳನ್ನು ಸದ್ಯದಲ್ಲೇ ಭೇದಿಸುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಈ ಥರದ ದರೋಡೆ ಪ್ರಕರಣಗಳು ನಡೆದೇ ಇರೋ ರೀತಿಯಲ್ಲಿ, ಅದಕ್ಕೆಲ್ಲಕ್ಕೂ ಕೂಡ ಅವಕಾಶ ಇಲ್ಲದೇ ಇರೋ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ಮಾಡ್ತೇವೆ ಅನ್ನೋ ಒಂದು ಆ ಮಾತುಗಳನ್ನು ಒಂದು ಸಭೆಯನ್ನು ನಡೆಸುವ ಮುಖಾಂತರ ಅವರ ಕೆಳ ಹಂತದ ಅಧಿಕಾರಿಗಳೇನಿರ್ತಾರೆ, ಪೊಲೀಸ್ ಅಧಿಕಾರಿಗಳು, ಅವರೆಲ್ಲರಿಗೂ ಕೂಡ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೊಡುವ ಮುಖಾಂತರ ಇಲ್ಲಿ ಭರವಸೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಚುನಾಯಿತ ಪ್ರತಿನಿಧಿಗಳೇನಿದ್ದಾರೆ, ಇವರು ಪೊಲೀಸ್ ಅಧಿಕಾರಿಗಳ ಒಂದು ಕಾರ್ಯವೈಖರಿಯನ್ನು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದರು. ಯಾಕೆಂತ ಹೇಳಿದ್ರೆ ಹುಣಸೂರಿನಲ್ಲಾದಂತಹ ಒಂದು ಏನು ಚಿನ್ನಾಭರಣ ಅಂಗಡಿಯಲ್ಲಿ ದರೋಡೆ ಆದಂಥದ್ದಿರಬಹುದು, ಅಂದರೆ ಹಗಲು ಹೊತ್ತಿನಲ್ಲೇ ಮುಸುಕುದಾರಿಗಳು ಬರ್ತಾರೆ, ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ದೋಚ್ತಾರೆ, ಜೊತೆಗೆ ರಾತ್ರೋರಾತ್ರಿ ವಾಹನಗಳನ್ನು ಕಳ್ಳತನ ಮಾಡ್ತಕ್ಕಂಥದ್ದಿರಬಹುದು, ಜೊತೆಗೆ ಹಸುಗಳನ್ನು ಕಳ್ಳತನ ಮಾಡ್ತಕ್ಕಂಥದ್ದಿರಬಹುದು. ಈ ಥರದ ಕೊಲೆ ಸುಲಿಗೆಗಳ ಪ್ರಕರಣಗಳಿಂದ ಎಲ್ಲ ಪ್ರಕರಣಗಳಿಂದ ಇಡೀ ಮೈಸೂರು ಒಂದು ರೀತಿ ಆತಂಕಗೊಂಡಿತ್ತು. ಹೀಗಾಗಿ ಈಗ ಮಲ್ಲಿಕಾರ್ಜುನ ಬಾಲದಂಡೆ ಅವರು ಬಂದು ಏನು ಆಯಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ಸಭೆಯನ್ನು ಮಾಡುವ ಮುಖಾಂತರ ಈ ಥರದ ಏನು ಅಪರಾಧ ಪ್ರಕರಣಗಳಿದ್ದಾವೆ, ಈ ಪ್ರಕರಣಗಳು ನಡೆದಿರೋ ರೀತಿಯಲ್ಲಿ ಅದಕ್ಕೆ ಅವಕಾಶವನ್ನು ಕೊಡದಿರೋ ರೀತಿಯಲ್ಲಿ ಒಂದಷ್ಟು ವಾತಾವರಣವನ್ನು ನಿರ್ಮಾಣ ಮಾಡಲಾಗ್ತಾ ಇರತಕ್ಕಂಥದ್ದು ಪೊಲೀಸರನ್ನ. ಹೀಗಾಗಿ ಅದಕ್ಕೆ ಸಭೆಯನ್ನು ನಡೆಸಿ ಅದಕ್ಕೆ ಯಾವ್ಯಾವ ತಂಡಗಳನ್ನು ರಚನೆ ಮಾಡಬೇಕಾಗಿದೆ, ಎಲ್ಲೆಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚಿನದಾಗಿದ್ದಾವೆ, ಅಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನು ಮಾಡಬೇಕಾಗಿದೆ, ಎಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಎಸ್ ಪಿ ಮುಂದಾಗಿರ್ತಕ್ಕಂಥದ್ದು. ಆ ಮೂಲಕ ಆಯಾ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಂದ ಸಂಪೂರ್ಣವಾದಂತಹ ಮಾಹಿತಿಯನ್ನು ತೆಗೆದುಕೊಂಡು ಇಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡದವರ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಈಗ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಪೊಲೀಸರು ಕೊಟ್ಟಿರ್ತಕ್ಕಂಥ ಒಂದು ಭರವಸೆ ಇಡೀ ಮೈಸೂರಿನ ಜನ ಒಂದು ರೀತಿ ನಿಟ್ಟುಸಿರು ಬಿಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆದರೆ ಈಗ ಆಗಿರ್ತಕ್ಕಂಥ ದರೋಡೆ ಪ್ರಕರಣಗಳೇನಿದ್ದಾವೆ, ಇದರಲ್ಲಿ ದರೋಡೆಗಳನ್ನು ಮಾಡಿರ್ತಕ್ಕಂಥ ಅಪರಾಧಿಗಳೇನಿದ್ದಾರೆ, ಆರೋಪಿಗಳೇನಿದ್ದಾರೆ, ಅವರನ್ನು ಸೆರೆ ಹಿಡಿಯುವಂತಹ ಪ್ರಯತ್ನ ಆಗಬೇಕು ಅಂತ ಹೇಳಿ ಒತ್ತಾಯವೂ ಕೂಡ ಇರ್ತಕ್ಕಂಥದ್ದು. Dasharath.
Yes, thank you Puneeth ನಿಮ್ಮೆಲ್ಲ ಮಾಹಿತಿಗೆ.